ಇನ್ನು ಬಿಜೆಪಿ ಆಪ್ ನಾಯಕರು ಕಾಂಗ್ರೆಸ್ ಸೇರ್ಪಡೆ. ಮಾಜಿ ಸಂಸದ ಎಲ್ ಶಿವರಾಮೇಗೌಡ, Brijesh Kalappa ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಿದ್ದಾರೆ. ಒಂದಷ್ಟು ಲೋಕಲ್ ಲೀಡರ್ಗಳು, ಅದರಲ್ಲೂ ಮಾಜಿ ಸಂಸದರಾಗಿದ್ದಂಥವರು ಮಂಡ್ಯದಿಂದ ಶಿವರಾಮೇಗೌಡರು, ಹಾಗೆ Brijesh Kalappa ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಿದ್ದಾರೆ. ಜೊತೆಗೆ ಕಾಂಗ್ರೆಸ್ಗೆ ಸೇರೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಅನ್ಕಂಡೀಷನಲಿ ನಾವು ಬಂದಿದ್ದೀವಿ ಅಂತ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರ ನೇತೃತ್ವದಲ್ಲಿ ಇವತ್ತು ಸೇರ್ಪಡೆ ಆದರು. ಕಾಂಗ್ರೆಸ್ಗೆ ಸೇರಲು ಯಾವುದೇ ಅಭ್ಯಂತರ ಇಲ್ಲ, ಯಾವುದೇ ಷರತ್ತಿಲ್ಲದೆ ಪಕ್ಷಕ್ಕೆ ಸೇರ್ಕೊಳ್ಳಿ ಅನ್ನೋದು ಕೂಡ DK Shivakumar ಅವರು ಕೊಟ್ಟಂತ ಕರೆ. ಯಾರು ಬೇಕಾದರೂ ಕಾಂಗ್ರೆಸ್ ಸೇರ್ಬೋದು, ಆದರೆ ಯಾವುದೇ ಕಂಡೀಷನ್ಗಳನ್ನ ಹಾಕಬೇಡಿ, ಹಂಗೆ ಬೇಕು ಹಿಂಗೆ ಅಂತ, ಪಕ್ಷಕ್ಕಾಗಿ ದುಡೀರಿ. ಇದು DK Shivakumar ಅವರು ಕೊಟ್ಟಂತ ಕರೆ. ಈಗ ನೋಡ್ತಾ ಇದ್ರೆ ಎಲ್ಲ ಶಿವರಾಮೇಗೌಡರಿಗೆ ಅಲ್ಲಿ ಬರ್ಮಾಡ್ಕೊಂಡಂತ ರೀತಿ ಪಕ್ಷಕ್ಕೆ.
ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಸಮುದ್ರ ಇದ್ದಂತೆ. ಎಲ್ಲ ನದಿಗಳು ಸಮುದ್ರವನ್ನು ಯಾವ ರೀತಿ ಸೇರ್ತವೆ ಹಂಗೆ ಅನೇಕರು ಕೂಡ ನಮ್ಮ ಸಿದ್ಧಾಂತದಲ್ಲಿ ಒಪ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಜನ ಇನ್ನ ಬರೋರಿದ್ದಾರೆ. ಮುಂದಿನ ದಿನದಲ್ಲಿ ಅದನ್ನು ನಾನು ತಿಳಿಸ್ತೇನೆ. ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಸಮುದ್ರ ಇದ್ದಂತೆ. ಎಲ್ಲ ನದಿಗಳು ಸಮುದ್ರವನ್ನು ಯಾವ ರೀತಿ ಸೇರ್ತವೆ ಹಂಗೆ ಅನೇಕರು ಕೂಡ ನಮ್ಮ ಸಿದ್ಧಾಂತದಲ್ಲಿ ಒಪ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಜನ ಇನ್ನ ಬರೋರಿದ್ದಾರೆ. ಮುಂದಿನ ದಿನದಲ್ಲಿ ಅದನ್ನು ನಾನು.